ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಗೈಸ್, ನಾನು ಇವತ್ತೊಂದು ಸ್ಪೆಷಲ್ ಆಗಿರುವಂಥ ಚಿಕನ್ ಮಂದಿ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಫಸ್ಟ್ ನಾನು ಅರ್ಧ ಕೆಜಿ ಚಿಕನನ್ನು ತೊಳ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ, ಮಂದಿ ಮಾಡುವ ಪಾತ್ರೆಗೆ. ಮತ್ತು 2 ಹಸಿಮೆಣಸಿನಕಾಯಿ, ಅರ್ಧ ದೊಡ್ಡ ಮೆಣಸು, ಶಿಮ್ಲಾ ಮೆಣಸು, ಮತ್ತು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅದೇ ಥರ ಪುದೀನ ಸೊಪ್ಪು ಒಂದು ಇಡಿಯಷ್ಟು ತಗೊಂಡಿದ್ದೇನೆ. 3 ಟೊಮೆಟೊ, ಅರ್ಧ ಈರುಳ್ಳಿಯನ್ನು ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಉಪ್ಪು ಹಾಕ್ಕೊಂಡು, ಅದೇ ಥರ ಉಪ್ಪು ಮತ್ತು ಅರಶಿನ ಹುಡಿ ಮತ್ತು ಜೀರಿಗೆ ಒಂದು ಸ್ವಲ್ಪ ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ಅರಶಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕರಿಮೆಣಸು ಹುಡಿ ಇಡೀ ಹಾಕಬೇಕಿತ್ತು, ಇಡೀ ನನ್ನ ಕೈಯಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಕರಿಮೆಣಸಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಚಮಚದಷ್ಟು ಕರಿಮೆಣಸಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಂಡು ಒಂದು ಅರ್ಧ ಮ್ಯಾಗಿ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೇನೆ, ಜಾಸ್ತಿ ಹಾಕೋದಿಲ್ಲ. ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಲೆಕ್ಕ ಹೇಳುವುದಿಲ್ಲ, ನಾನು ಒಂದು 3 ಚಮಚದಷ್ಟು ಹಾಕ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಮ್ಯಾಗಿ ಕ್ಯೂಬು, ಅರ್ಧ ಮ್ಯಾಗಿ ಕ್ಯೂಬನ್ನು ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ಮತ್ತು ನಾನು ಇಲ್ಲಿ ಬಾಸ್ಮತಿ ಇದೆ ಅನ್ನ ಮಾಡ್ಕೊಳ್ತಾ ಇದ್ದೇನೆ. ಮಂದಿ ರೈಸೆಲ್ಲ ಬಿರಿಯಾನಿ ಮಾಡುವಂಥ ರೈಸ್ ಇದು ಅನ್ನ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಸ್ವಲ್ಪ ಮ್ಯಾಗಿ ಕ್ಯೂಬನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿರ್ತಾ ಇದ್ದೇನೆ ಅರ್ಧ ಗಂಟೆ. ಅದಾದಮೇಲೆ ಬಾಸ್ಮತಿ ರೈಸಿದು ಅನ್ನ ಮಾಡಿಕೊಂಡು ಇದರ ಮೇಲೆ ಹಾಕಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ದಮ್ಮಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಯಾಕೋ ಇವತ್ತು ನನಗೆ ಮಂದಿ ರೈಸ್ ತಿನ್ನಬೇಕಂತಾಯಿತು, ಅದಕ್ಕೆ ನಾನು ಮಂದಿ ಮಾಡುವಂತ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ, ನಾನು ಅರ್ಧ ಮ್ಯಾಗಿ ಕ್ಯೂಬನ್ನು ಹಾಕ್ಕೊಂಡಿದ್ದೇನೆ, ಜಾಸ್ತಿ ಹಾಕ್ಕೊಳ್ಳಿಲ್ಲ. ಇನ್ನು ಇದನ್ನು ಮಿಕ್ಸ್ ಮಾಡಿಕೊಂಡು ಅರ್ಧ ಗಂಟೆ ಹೀಗೆ ಬಿಡ್ತಾ ಇದ್ದೇನೆ. ಮತ್ತು ನೋಡಿ, ಅನ್ನ ಬೇಯಲಿಕ್ಕಿಟ್ಟು ಬೆಂದು ಅರ್ಧ ಪರ್ಸೆಂಟ್ ಬೆಂದರೆ ಸಾಕು, ಜಾಸ್ತಿ ಬೇಯಬಾರ್ದು. ಇಷ್ಟು ಬೆಂದರೆ ಈ ನಾನು ಮಸಾಲೆ ಮಿಕ್ಸ್ ಮಾಡಿ ಇಟ್ಟಿದ್ದೇನಲ್ಲ, ಆ ಥರ ಮಿಕ್ಸ್ ಮಾಡಿ ಅರ್ಧ ಗಂಟೆ ಇಟ್ಟು ಅದರ ಮೇಲೆ ಅನ್ನವನ್ನು ಮುಕ್ಕಾಲಷ್ಟು ಬೇಯಿಸಿ ಹಾಕಿ, ಮುಕ್ಕಾಲು ಅಷ್ಟು ಬೇಯಬೇಡಿ, ಅರ್ಧ ಬೆಂದರೆ ಸಾಕು. ಅದರ ಮೇಲೆ ಹಾಕ್ಕೊಂಡು ತುಪ್ಪವನ್ನು ಹಾಕ್ಕೊಂಡು ಮತ್ತು ಒಂದು ಪಾತ್ರೆ ಇಟ್ಟು ಇದರ ನಡುವಲ್ಲೊಂದು ಚಿಕ್ಕ ಪಾತ್ರೆ ಇಡಬೇಕು. ಅದಕ್ಕೆ ನಾನಿಲ್ಲಿ ಚಾರ್ಕೋಲನ್ನು ಗ್ಯಾಸಲ್ಲಿಟ್ಟು ಬೆಂಕಿ ಥರ ಮಾಡಿಕೊಂಡಿದ್ದೇನೆ. ಈಗ ಇದರ ನಡುವಲ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ, ಯಾಕೆಂದರೆ ಹೊಗೆ ಬರಲಿಕ್ಕೋಸ್ಕರ. ಅದರ ಬಿಸಿನೂ ಸಿಗ್ತದೆ, ಅಡಿಯಿಂದ ಗ್ಯಾಸಿದು ಬಿಸಿ ಬರ್ತದಲ್ಲ. ಚಿಕನ್ ಚೆನ್ನಾಗಿ ಬೆಂದು ಅನ್ನನೂ ಅಷ್ಟೇ ಸೂಪರಾಗಿ ಬೆಂದು ಬರ್ತದೆ. ಈಗ ನೋಡಿ, ಚಾರ್ಕೋಲನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡ್ರೆ ಸಾಕು. ತುಪ್ಪದ ಪರಿಮಳ ತುಂಬ ಚೆನ್ನಾಗಿರ್ತದೆ. ಟೈಟಾಗಿ ಮುಚ್ಕೊಳ್ಳಿ. ಮತ್ತು ಇದರ ಮುಚ್ಚಲಲ್ಲಿ ಒಂದು ಹೋಲ್ಸು ಉಂಟು, ಅದಕ್ಕೆ ನಾನು ಪೇಪರನ್ನು ಅದರ ಹೋಲ್ಸಿಗೆ ನಾನು ಪೇಪರನ್ನು ಬಂದ್ ಮಾಡಿಡ್ತಾ ಇದ್ದೇನೆ, ಯಾಕೆಂದರೆ ದಮ್ ಹೊರಗೆ ಬರಬಾರ್ದು ಅಂತೇಳಿ. ಈ ಥರ ಹೊಗೆ ಬರಬೇಕು. ಅನ್ನ ತುಂಬಾ ಬೇಯಲಿಕ್ಕೂ ಹೆಲ್ಪ್ ಆಗ್ತದೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಇರ್ತದೆ. ಇಲ್ಲಿ ನಂದು ಮಂದಿ ರೈಸ್ ರೆಡಿ ಆಯಿತು. ಈ ಪೇಪರನ್ನು ಇದಕ್ಕೆ ಹೀಗೆ ಇಟ್ಬಿಟ್ಟು ಮತ್ತು ನಾನು 20 ನಿಮಿಷದಷ್ಟು ಗ್ಯಾಸನ್ನು ಸ್ಲೋ ಮಾಡಿಕೊಂಡಿರ್ತಾ ಇದ್ದೇನೆ. 20 ನಿಮಿಷ ಬಿಟ್ಟಾದಮೇಲೆ ನೋಡಿ, ಮಂದಿ ಕರೆಕ್ಟ್ ಬೆಂದು ಚೆನ್ನಾಗಿ ಬರ್ತದೆ. ಈ ಥರ ಹೋಲ್ಸನ್ನು ಪೇಪರಲ್ಲಿ ಇದು ಮಾಡಿಕೊಂಡು ಟೈಟಾಗಿ ಮುಚ್ಚಿಬಿಡಿ. ಇಲ್ಲಿ ವಾಯ್ಸ್ ಹಾಕುವಾಗ ತುಂಬಾ ಮಕ್ಕಳದು ಕಿರಿಕಿರಿ, ಸಾರಿ. 20 ನಿಮಿಷ ಆಯಿತು. ಈಗ ನಂದು ಮಂದಿ ರೈಸು ತುಂಬಾ ಟೇಸ್ಟಿಯಾಗಿ ನೋಡಿ ಯಾವ ಥರ ಬಂದಿದೆ ಅಂತ. ಚಿಕನು ಅಷ್ಟೇ, ಅನ್ನನೂ ಅಷ್ಟೇ ಸೂಪರಾಗಿ ಬೆಂದು ಬಂದಿದೆ, ಅಷ್ಟೇ ಟೇಸ್ಟು ಸಹ ಆಗಿದೆ. ನೋಡುವಾಗಲೇ ಗೊತ್ತಾಗ್ತದೆ ಎಷ್ಟು ರುಚಿ ಇರ್ತದೆ ಅಂತ. ಸೂಪರಾಗಿರುವಂಥ ಮಂದಿ ರೈಸ್ ರೆಡಿ ಆಯಿತು. ಮಂದಿ ರೈಸ್ ಜೊತೆಗೆ ಕಣ್ಣ ಚಾನ್ ಮಾಡಿಕೊಂಡು ತಿಂದೆ. ಮತ್ತು ಇಲ್ಲಿ ನಾನು ಉಪವಾಸ ಬಿಡೋ ಟೈಮಿಗೆ ಜ್ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಜ್ಯೂಸ್ ಅಂದರೆ ಮೊಹಬ್ಬತ್ ಸರ್ಬತ್ ಮಾಡಲಿಕ್ಕೆ ಅಂತ ಬಚ್ಚಂಗಾಯಿಯನ್ನು ನನ್ನ ಮಗ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ನಾವು ಮೊಹಬ್ಬತ್ ಸರ್ಬತ್ ಮಾಡ್ತಾ ಇದ್ದೇವೆ, ನೋಡಿದ್ರಲ್ಲ. ಅದರ ಜೊತೆಗೇ ಕುಲ್ಕಿ ಸರ್ಬತ್ತು, ಪೈನಾಪಲ್ದು ಕುಲ್ಕಿ ಸರ್ಬತ್ತು ಸಹ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಎರಡು ಜ್ಯೂಸು ಸ್ಪೆಷಲ್ ಆಗಿರುವಂಥ ಎರಡು ಜ್ಯೂಸನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಎರಡು ಜ್ಯೂಸು ಸಹ ಸೂಪರಾಗಿರ್ತದೆ. ಮೊಹಬ್ಬತ್ ಸರ್ಬತ್ತು ಅಷ್ಟೇ.
ಇದೇ ಥರ ಬಚ್ಚಂಗಾಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ಳಿ. ನಾನು ಅರ್ಧ ಲೀಟರ್ ಹಾಲನ್ನು ಹಾಕೊಳ್ಳೋದಿಲ್ಲ, ಯಾಕೆಂದರೆ ಎರಡು ಥರ ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೇನೆ. ನಾವು ಮೂರೇ ಜನ ಇರುವುದರಿಂದ ಅರ್ಧ ಲೀಟರ್ ಹಾಲಿದ್ದು ಒಂದು ಸ್ವಲ್ಪ ಬಾಕಿ ಇಟ್ಟು ಮತ್ತು ಉಳಿದದನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡೆ. ಇನ್ನು ನೋಡಿ ಎಷ್ಟು ಹಾಲು ಹಾಕ್ಕೊಳ್ತೇನೆ ಅಂತ, ಇಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ನಾನು ರುಅಬ್ಜ ಒಂದು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೇನೆ. ಅದೇ ಥರ ಸ್ಟ್ರಾಬೆರಿದು ಎಸೆನ್ಸ್ ಸ್ವಲ್ಪ ಪಿಂಕ್ ಥರ ಕಲರ್ ಬರಲಿಕ್ಕೆ ಅಂತ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಕಸ್ಕಸೆ ಸ್ವಲ್ಪ ಒಂದೆರಡು ಚಮಚದಷ್ಟು ಕಸಕಸೆ ನೀರಲ್ಲಿ ಹಾಕ್ಕೊಂಡು ಅದನ್ನು ಹಾಕ್ಕೊಂಡೆ. ಇನ್ನು ನಾನು ಸ್ವಲ್ಪ ಸ್ಟ್ರಾಬೆರಿ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೇನೆ. ಸ್ಟ್ರಾಬೆರಿ ಎಸೆನ್ಸ್ ಹಾಕೋದು ನಾನು ಸ್ವಲ್ಪ ಕಲರ್ ಬರಲಿ ಅಂತೇಳಿ, ಪಿಂಕಾಗಿ ಬರ್ತದೆ. ಮೊಹಬ್ಬತ್ ಸರ್ಬತ್ ಅಂದರೆ ಸ್ವಲ್ಪ ಪಿಂಕ್ ಕಲರಾಗಿ ಬರ್ತದೆ. ಕುಡೀಲಿಕ್ಕೂ ಅಷ್ಟೇ ಸೂಪರಾಗಿತ್ತು. ಈ ಥರ ಮಾಡಿಕೊಂಡು ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಮತ್ತು 2 ಗಂಟೆ ಬಿಟ್ಟು ಇದನ್ನು ಕುಡಿಯುವಾಗ ಸೂಪರಾಗಿರುವಂಥ ಟೇಸ್ಟ್ ಬಂದಿದೆ. ನೀವು ಟ್ರೈ ಮಾಡಿ ನೋಡಿ. ಈ ಥರ ರುಅಬ್ಜ ನಿಮ್ಮ ಮನೆಯಲ್ಲಿದ್ದರೆ, ಬಚ್ಚಂಗಾಯಿ ಇದ್ದರೆ ಈ ಥರ ಮಾಡಿಕೊಳ್ಳಿ, ಸೂಪರಾಗಿ. ಈಗಿನ ಬಿಸಿಲಿಗೆ ತುಂಬಾ ಟೇಸ್ಟಿಯಾಗಿರ್ತದೆ. ಇದನ್ನು ಮತ್ತೆ ಫ್ರಿಜ್ಜಲ್ಲಿಟ್ಟರೆ ಆಯಿತು. ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಅದರ ಟೇಸ್ಟ್ ಹೋಗ್ತದೆ, ನೀರು ಹಾಕಿಬಿಡ್ತದೆ. ಅದಕ್ಕೋಸ್ಕರ ಐಸ್ ಕ್ಯೂಬ್ ಹಾಕೋದು ಬೇಡ, ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಯಿತು. 2 ಗಂಟೆಗೆ ಮುಂಚೆನೇ ಮಾಡಿಕೊಂಡು, ಒಂದು 2-3 ಗಂಟೆಗೆ ಮುಂಚೆನೇ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಿ, ಕುಡಿಯುವಾಗ ಸೂಪರಾಗಿರ್ತದೆ. ಮೊಹಬ್ಬತ್ ಸರ್ಬತ್ ರೆಡಿ ಆಯಿತು. ಇನ್ನು ನಾನು ಪೈನಾಪಲ್ದು ಕುಲ್ಕಿ ಸರ್ಬತ್ ಮಾಡುವುದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಒಂದು ಪೈನಾಪಲನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದರಲ್ಲಿ ಒಂದು ಸ್ವಲ್ಪ ಉಡಿ ಮಾಡಿಕೊಂಡಿದ್ದೇನೆ, ಯಾಕೆಂದರೆ ಜ್ಯೂಸಿಗೆ ಉಡಿ ಹಾಕಲಿಕ್ಕೆ ಅಂತ. 2 ಹಸಿಮೆಣಸಿನಕಾಯಿ, ಅದರಲ್ಲಿ ಒಂದು ಹಸಿಮೆಣಸಿನಕಾಯನ್ನು ಜ್ಯೂಸ್ ಮಾಡುವಾಗ ಅದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಒಂದು ಹಸಿಮೆಣಸನ್ನು ಜ್ಯೂಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಒಂದು ಲಿಂಬೆ ರಸವನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ ನೀವು ಉಡಿ ಮಾಡಿದ್ದು, ಅದು ಜ್ಯೂಸಿಗೆ ಹಾಕಲಿಕ್ಕೆ ಸ್ವಲ್ಪ ದೊಡ್ಡದು ಮಾಡಿಟ್ಟಿದ್ದೇನೆ, ಜ್ಯೂಸ್ ಮಾಡಲಿಕ್ಕೆ, ಗ್ರೈಂಡ್ ಮಾಡಲಿಕ್ಕೆ. ಇದನ್ನು ಗ್ರೈಂಡ್ ಮಾಡಿಕೊಂಡು ಮತ್ತು ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಗ್ರೈಂಡ್ ಆದಮೇಲೆ ಇದು ಪುದೀನ ಸೊಪ್ಪು, ಪುದೀನವನ್ನು ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡಿಕೊಂಡು ಒಂದು ಸರಿ ತಿರುಗಿಸಿ ಮತ್ತು ಸೋಸ್ಕೊಂಡು ಒಂದು ಲಿಂಬೆ ರಸವನ್ನು ಹಾಕ್ಕೊಂಡ್ರೆ ಆಯಿತು. ಸೂಪರ್ ಅಂದರೆ ಸೂಪರಾಗಿದೆ ಇದು. ಒಮ್ಮೆ ನೀವು ಕುಡಿದು ನೋಡಿ, ಮತ್ತು ನೀವು ಬಿಡಲ್ಲ, ಅಷ್ಟು ಸೂಪರಾಗಿರುವಂಥ ಕುಲ್ಕಿ ಸರ್ಬತ್ತು. ಇದಕ್ಕೆ ಐಸ್ ಕ್ಯೂಬನ್ನು ಹಾಕ್ಕೊಳ್ಬೇಕು, ಜಾಸ್ತಿ ಐಸನ್ನು ಹಾಕಬೇಕು. ಒಂದು ಪಾತ್ರೆಯಲ್ಲಿ ಐಸ್ ಇಟ್ಟಿದ್ದೇನೆ, ದೊಡ್ಡ ಪಾತ್ರೆಯಲ್ಲಿ. ಈ ಐಸನ್ನು ಇದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ.
ಮತ್ತು ಒಂದು ಲಿಂಬೆ ರಸವನ್ನು ಹಾಕ್ಕೊಂಡು ಹಾಗೆ ಬಿಡ್ತಾ ಇದ್ದೇನೆ. ಮತ್ತು ಉಪವಾಸ ಬಿಡೋ ಟೈಮಿಗೆ ಸೂಪರಾಗಿರುವಂಥ ಕುಲ್ಕಿ ಸರ್ಬತ್ತು ನೀವು ಒಂದು ಸಾರಿ ಆದರೂ ಮಾಡಿ ನೋಡಿ. ಪೈನಾಪಲ್ ಇದ್ದರೆ. ಒಂದು ಲಿಂಬೆ ರಸವನ್ನು ಹಾಕ್ಕೊಳ್ತಾ ಇದ್ದೇನೆ. ಗೈಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದನ್ನೊಮ್ಮೆ ಮಾಡಿ ಕುಡಿದು ನೋಡಿ ಎಷ್ಟು ಸೂಪರಾಗಿದೆ ಅಂತ. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ.